ಸಂರಕ್ಷಣೆಗೆ ಏನು ಮಾಡ್ತೀವಿ ಅಂತ ಹೇಳುವಾಗ ನಾವು ನಾವು ಈಗ ಹರ್ಬಲ್ ಆಯಿಲ್ನ ಬಳಸ್ತಾ ಇದ್ದೀವಿ. ಈಗ ಅವರು ಬೇರೆ ಬೇರೆ ಕೆಮಿಕಲ್ಲು ಅಂದರೆ ಈಗ ಏನು ಲೀಮ್ ಆಯಿಲ್ ಅಂತೆಲ್ಲವನ್ನು ಬಳಸ್ತಾ ಇದ್ದಾರೆ, ಅದೊಂದು ಕೆಮಿಕಲ್ ಹೆಸರು. ಬಟ್ ನಮ್ಮಲ್ಲಿ ಪಾರಂಪರಿಕವಾಗಿ ಏನನ್ನು ಬಳಸ್ಕೊಂಡು ಬಂದಿದ್ದೀವೋ ಅದೇ ಮೆಥಡಲ್ಲಿ ಈಗಲೂ ಕೂಡ ನಾವು ಬಳಸ್ತಾ ಇದ್ದೀವಿ. ಮುಂದೆ ಗೊತ್ತಿಲ್ಲ, ಅದು ಏನಾದ್ರು ಅವಕಾಶ ಸಿಕ್ಕಿದ್ರೆ ಮತ್ತು ಇದಕ್ಕಿಂತ ಚೆನ್ನಾಗಿರುವಂಥ ಒಂದು ಮಾದರಿ ನಮ್ಗೆ ಏನಾದ್ರು ಸಿಕ್ಕಿದ್ರೆ ನಾವು ಅದನ್ನ ಬದಲಾಯಿಸ್ಕೋತೀವಿ. ಸದ್ಯ ನಾವು ಮಾಡ್ತಿರುವಂಥದ್ದು ಏನಂತಂದರೆ ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ, ಲವಂಗದ ಎಣ್ಣೆ, ಕೇರು ಬೀಜ ಅಂತ ಬರುತ್ತೆ. ಕೇರ್ ಬೀಜ, ಕೇರ್ ಬೀಜದ ಸಿಪ್ಪೆನ ಬಳಸ್ತೀವಿ. ಈ ಕೇರ್ ಬೀಜದ ವಿಶೇಷತೆ ಏನಂತಂದರೆ, ಕೇರ್ ಬೀಜ ನಮ್ಮ ಸೈಡಿಗೆ ಬೆಳೆಯಲ್ಲ, ಗುಲ್ಬರ್ಗ ಆ ಥರ ಬಿಸಿಲು ಪ್ರದೇಶದಲ್ಲಿ ಕೇರ್ ಬೀಜವನ್ನು ಬ ಬೆಳೀತಾರೆ ಅಲ್ಲಿ. ಅದ್ರ ಸಿಪ್ಪೆನ ಬಳಸ್ತೀವಿ ನಾವು. ಸಿಪ್ಪೆನ ಹೇಗೆ ಬಳಸ್ತೀವಿ ಅಂತ ಹೇಳಿದ್ರೆ, ಅದನ್ನು ಪುಡಿ ಮಾಡಿ ಅದು ಹಾಕುವಾಗ ಇಲ್ಲಿ ಕೊರೆದಿರುವಂಥ ಪ್ಲೇಸ್ಗೆ ಅದು ಅದು ತುಂಬ ಕಪ್ಪಾಗಿ ಬರುತ್ತೆ. ಇದು ಅದ್ರ ಮೇಲೆ ಕುತ್ಕೊಂಡು ಅಕ್ಷರಗಳು ಉಬ್ಬಿ ಎದ್ದು ಕಾಣಿಸ್ತವೆ, ಸ್ಪಷ್ಟವಾಗಿ ಕಾಣಿಸ್ತವೆ. ಅದಕ್ಕೆ ಕೇರ್ ಬೀಜವನ್ನು ಬಳಸ್ತೀವಿ. ಆ ಕೇರ್ ಬೀಜ ಎಷ್ಟು ಸ್ಟ್ರಾಂಗ್ ಇರುತ್ತಂತೆ ಅಂತ ಹೇಳಿಸ್ಟ್ ಅಂದರೆ, ನಾವು ಸ್ಕಿನ್ಗೆ ಅದನ್ನ ಮುಟ್ಟಿಸ್ಕೊಂಡ್ರೆ ಸ್ಕಿನ್ನೇ ಕಿತ್ತು ಬರುತ್ತೆ, ಆ ಥರದ್ದು. ಅದರಿಂದ ಏನಾಗ್ತದೆ ಅಂತಂದರೆ, ಈ ಹುಳು ಒಡೆಯುವಂಥ ಪ್ರಕ್ರಿಯೆ ಇದೆಯಲ್ಲ ಈ ತಾಳೆಗರಿಗಳಿಗೆ, ಅದು ಅವಾಯ್ಡ್ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಸೊ ಹಾಗಾಗಿ ಅದನ್ನ ಬಳಸುವಂಥದ್ದು.
ಅಂದ್ರೆ ಇದನ್ನ ಈ ರೀತಿ ಸಂರಕ್ಷಣೆ ಮಾಡದೇ ಇದ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ.
ಹಾಂ ಹಾಂ ಹೌದು. ಇದು ಏನಾಗುತ್ತದೆ ಅಂತಂದರೆ, ಆಗಾಗ ನಾವೇನಾದರೂ ಇದನ್ನು ಸಂರಕ್ಷಣೆ ಮಾಡಿಲ್ಲ ಅಂತಂದರೆ ಹುಳು ಒಡೆದು ಹೊಟ್ಟೋಗ್ಬಿಡುತ್ತೆ ಅದು. ಸೊ ಹಾಗಾಗಿ ಅದು ಸಂರಕ್ಷಣೆ ಮಾಡಲೇಬೇಕು. ಇದರಲ್ಲಿ ಪ್ರಮಾಣ ಇರ್ತದೆ. ಹೊಂಗೆ ಎಣ್ಣೆ ತರ್ತೀವಿ ನಾವು. ಹೊಂಗೆ ಎಣ್ಣೆ ಒಂದು ಪ್ರಮಾಣ ಇದ್ದರೆ ಅದ್ರದ್ದು ಕಾಲು ಕಾಲು ಪ್ರಮಾಣದಲ್ಲಿ ಬೇರೆ ಎಣ್ಣೆಗಳನ್ನು ಮಿಕ್ಸ್ ಮಾಡ್ತೀವಿ. ಹೊಂಗೆ ಎಣ್ಣೆ ಒಂದನ್ನು ನಾವು ಚೆನ್ನಾಗಿ ಬಾಯ್ಲ್ ಮಾಡ್ತೀವಿ, ಅದು ಹೊಗೆ ಬರೋ ತನಕ ಬಾಯ್ಲ್ ಮಾಡ್ತೀವಿ. ಮೊನ್ನೆ ಅದು ಮಾಡಿದ್ವಿ ನಾವು ಪ್ರೋಸೆಸ್ಸು. ಅದಾದಮೇಲೆ ಉಳಿದದ್ದೆಲ್ಲವನ್ನು ನಾವು ಮಿಕ್ಸ್ ಮಾಡಿ ಹದ ಮಾಡಿಕೊಂಡು ಅದನ್ನ ಮಾಡ್ತೀವಿ. ಇದ್ರ ಸ್ಮೆಲ್ ನೋಡಿ ಎಷ್ಟು ಹಿತವಾಗಿರುತ್ತದೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಒಂದು ನೋವಿನ ಎಣ್ಣೆ ಥರ, ಈಗ ಮಂಡಿ ನೋವು ಎಲ್ಲ ಬರ್ತದಲ್ಲ, ಅದಕ್ಕೆಲ್ಲ ಇದೊಂದು ಔಷಧಿ ಕೂಡ.
ಓಕೆ ಓಕೆ
ಹಾಂ, ಈಗ ನಾವು ಆಯಿಲ್ ಮಾಡುವಾಗ ಯಾರಾದರೂ ಮಾಡ್ಬೋದಾ, ಹೇಗಾದರೂ ಮಾಡ್ಬೋದಾ ಹಸ್ತಪ್ರತಿಗೆ ಅಂತ ಹೇಳಿದ್ರೆ ಖಂಡಿತ ಯಾರು ಮಾಡಲಿಕ್ಕಾಗಲ್ಲ. ಅದಕ್ಕೊಂದು ಪರಿಣಿತಿ ಮತ್ತು ಒಂದು ತರಬೇತಿ ಬೇಕು. ಈಗ ಒಂದು ನವಜಾತ ಶಿಶು ಅಂತ ಹೇಳ್ತೀವಲ್ಲ, ನವಜಾತ ಶಿಶುವನ್ನು ಹೇಗಾದರೂ ಮುಟ್ಲಿಕ್ಕಾಗುತ್ತಾ ಅಲ್ವಾ? ಎಷ್ಟು ಸೂಕ್ಷ್ಮವಾಗಿ ಇಟ್ಕೋತೀವಲ್ಲ ಹಸ್ತಪ್ರತಿಯನ್ನು, ಅಷ್ಟು ಸೂಕ್ಷ್ಮವಾಗಿ ಮತ್ತು ಅಷ್ಟು ಪ್ರೀತಿಯಿಂದನೇ ನಾವು ಮುಟ್ಟಬೇಕು ಮತ್ತು ನೋಡ್ಕೋಬೇಕು ಕೂಡ. ಇಲ್ಲದಿದ್ರೆ ಅದು ಹೋಗ್ಬಿಡುತ್ತೆ, ಮುರಿದು ಹೋಗ್ಬಿಡುತ್ತೆ. ಈಗ ನೋಡಿ, ಒಂದು ಹಸ್ತಪ್ರತಿಯನ್ನು ನಾವು ತಗೊಳ್ಳುವಾಗ ಆಯಿಲ್ ಮಾಡೋಕ್ಕೆ ತಗೊಳ್ತೀವಿ ಅಂತ ಇಟ್ಕೊಳ್ಳಿ. ಇದು ಹೆಂಗೆ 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 ಹಿಂಗೆ ನಾವು ಈ ದಾರ ಇರುತ್ತಲ್ಲ, ಈ ದಾರದಿಂದ ಬಿಡಿಸುವಾಗ ನಾವು ಫಸ್ಟು ಎಚ್ಚರದಿಂದ ಫಸ್ಟು ಇದನ್ನು ಹೀಗೆ ಬಿಡಿಸಿ ಹೀಗೆ ಬಿಡಿಸಿ ಮಾಡಬೇಕು. ಹಿಂಗೆ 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 ಮಾಡಿಬಿಟ್ರೆ ಇಲ್ಲಿ ಕಿತ್ತಿ ಬರುತ್ತೆ.
ಕಿತ್ತು ಬರುತ್ತೆ. ಹಾ ಹಾ
ಸೊ ಹಾಗೆ ಅಷ್ಟು ಎಚ್ಚರದಿಂದ ಮಾಡಬೇಕು. ಮತ್ತು ನಾವು ಆಯಿಲ್ ಮಾಡುವಾಗ ಹೇಗೆ ಮಾಡಬೇಕಂತ ಹೇಳಿದ್ರೆ, ಈಗ ಇದನ್ನು ದೂರ ಇಟ್ವಿ ಅಂತ ಇಟ್ಕೊಳ್ಳಿ. ದೂರ ಇಟ್ಟಾದಮೇಲೆ ಇದೊಂದು ಲೀಫನ್ನು ತಗೊಂಡು ಮತ್ತೆ ನಾವು ದಾರವನ್ನು ಸರಿಪಡಿಸ್ಕೊಂಡು ಇದನ್ನು ಇಟ್ಟಾದಮೇಲೆ ಈ ಕ್ರಮ ಇರ್ತದಲ್ಲ, ಇದು ಕೋರ ಬಟ್ಟೆ ಅಂತ ಹೇಳ್ತೀವಿ. ಇಲ್ಲ ಇಲ್ಲ ಹೇಳ್ತೀನಿ, ಇದು ಕೋರ ಬಟ್ಟೆ ಅಂತ ಹೇಳ್ತೀವಿ. ಈ ಕೋರ ಬಟ್ಟೆ ಒಳಗಡೆ ಇದು ಸ್ವಲ್ಪ ರಫ್ ಆಗಿರುತ್ತೆ ಕ್ಲಾತು, ನೈಸಾಗಿದ್ದರೆ ಆಗೋದಿಲ್ಲ ನಮಗೆ. ಇದರೊಳಗೆ ಕಾಟನ್ ಹಾಕಿರ್ತೀವಿ. ಈ ಕಾಟನ್ ಹಾಕಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ ಫಸ್ಟು ಡಸ್ಟಿಂಗ್ ಮಾಡ್ಕೊ, ಅಂದರೆ ಧೂಳಿರುವಂಥದ್ದನ್ನ ಫಸ್ಟ್ ತೊಗೋಬೇಕು ನಾವು. ಈ ಧೂಳು ತೆಗೆಯುವಾಗ ಕೂಡ ನಾವು ಅಡ್ಡಾದಿಡ್ಡಿ ಈ ಥರ ಮಾಡೋಂಗಿಲ್ಲ. ಒಂದು ಪಕ್ಷ ಆಯಿಲ್ ಹಚ್ಚಾದ್ಮೇಲೆ ಈ ಥರ ಮಾಡಿದ್ರೆ ಇದೆಲ್ಲ ಹಿಡ್ಕೊಂಡು ಬಂದುಬಿಡುತ್ತೆ. ಇದಿರುತ್ತಲ್ಲ ಇದು, ಇಲ್ಲಿ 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 ಅಕ್ಷರಗಳ ಕಿತ್ತು ಬಂದ್ಬಿಡುತ್ತೆ. ಸೊ ಇದು ಕ್ರಮ ಏನಂತ ಹೇಳಿದ್ರೆ ಫಸ್ಟು ಬ್ರಷಿಂದ ಒಂದು ಸೈಡ್ಗೆ ಈ ಕ್ರಮದಲ್ಲಿ ಮಾಡಿದ್ರೆ ಒಂದೇ ಕ್ರಮದಲ್ಲಿ ಮಾಡಬೇಕು, ಈಗೀಗೆ ಮಾಡೋಂಗಿಲ್ಲ. ಆಮೇಲೆ ಹಚ್ಚುವಾಗಲೂ ಅಷ್ಟೇ ಒಂದು ಕ್ರಮ ಅಂತಂದರೆ ಮತ್ತು ಅದನ್ನು ನಾವು ಈ ಪ್ರೆಷರ್ ಹಾಕ್ತೀವಲ್ಲ ಅದನ್ನು ಕೂಡ ಒಂದು ಹದದಲ್ಲೇ ಮಾಡಬೇಕು ಇದನ್ನ.